Sir, sir, sir.
ಅವರನ್ನು ಕೂಡ ಭಾರತ ಗೆದ್ದಾಗ ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು. ಭಾರತದ ಮೊದಲ ಉಪ ಪ್ರಧಾನಿಯವರು ಆಗಿದ್ದರು. ಸಮಾನತೆಯ ಹರಿಕಾರ ಅವರು. ಇವತ್ತು ಸಮತಾ ದಿನ ಅಂತಲೂ ಕೂಡ ಆಚರಿಸ್ತಾರೆ. ಸೊ ಸೋಷಿಯಲ್ ಜಸ್ಟಿಸ್ಸು ಮತ್ತು ಈಕ್ವಾಲಿಟಿಗೋಸ್ಕರ, ಸಮಾಜದ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗೋಸ್ಕರ ಹೋರಾಡಿದಂತಹ ಅಪ್ರತಿಮ ಭಾರತದ ಏನು ಪುತ್ರರಾದಂತಹ ಬಾಬು ಜಗಜೀವನ್ ರಾಮ್ ಅವರ ಇವತ್ತು ಜನ್ಮ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಅವರು ಪಾಲಿಸಿದಂಥ ನೀತಿ ನಿಯಮಗಳನ್ನು, ಧ್ಯೇಯ ಉದ್ದೇಶಗಳನ್ನು ಎಲ್ಲರೂ ಅಳವಡಿಸಿಕೊಂಡು ಇವತ್ತಿನ ದಿನವನ್ನು ಅಷ್ಟೇ ಅಲ್ಲದೆ ಮುಂಬರುವಂಥ ದಿನಗಳಲ್ಲಿಯೂ ಕೂಡ ಅವರ ಉದ್ದೇಶಗಳನ್ನು ಈಡೇರಿಸುವಂತೆ ಜನ ಪಾಲನೆ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ಈ ದಿನದಂದು ಶುಭ ಕೋರುತ್ತೇನೆ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಮ್ಮ ದೇಶದ ಒಂದು ಮಹಾನ್ ನಾಯಕ, ಒಂದು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಒಂದು ವಿಶಿಷ್ಟ ಕೇಂದ್ರ ಸಚಿವರು ಕೂಡ ಆಗಿದ್ದರು. ಈ SP sir ಕೂಡ ಆಲ್ರೆಡಿ ಹೇಳಿದ್ದಾರೆ, ಅವರು ನಮ್ಮ ಹಸಿರು ಕ್ರಾಂತಿದು ಒಂದು ಇನಿಷಿಯೇಟರ್ ಆಗಿ ಅವರ ನೇತೃತ್ವದಲ್ಲಿ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಕೂಡ ನಡೀತಾ ಇತ್ತು. ಜೊತೆಗೆ ನಮ್ಮ ದೇಶಕ್ಕೆ ಫುಡ್ ಸೆಕ್ಯೂರಿಟಿ, ಆಹಾರ ಭದ್ರತೆಯನ್ನು ಕೂಡ ಸಿಗಿತ್ತು. ಅವರು ಕಾರ್ಮಿಕ ಸಚಿವರಾಗಿ, ಅವರು ಕೃಷಿ ಸಚಿವರಾಗಿ ಬಡವರಿಗಾಗಿ ಮತ್ತು ದೀನದಲಿತರಿಗಾಗಿ ಸಾಕಷ್ಟು ಕೆಲಸಗಳು ಮಾಡಿದರು. ಅವರು ಸಾಮಾಜಿಕ ನ್ಯಾಯ ಬಗ್ಗೆ ಕೂಡ ಭಾಳಷ್ಟು ಕೆಲಸ ಕೂಡ ಮಾಡಿದರು. ಸೊ ಈಗ ನಾವು ಇವತ್ತು ಏಪ್ರಿಲ್ 5ನೇ ತಾರೀಕು ನಾವೆಲ್ಲ ಅಧಿಕಾರಿಗಳು, ನಮ್ಮ ಬಿಜಾಪುರದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ನಾವು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿದ್ದೀವಿ. ಅದೇ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ವಿಜಯಪುರ ಜಿಲ್ಲೆ ಸಾರ್ವಜನಿಕರಿಗೆ ಅವ್ರದ್ದು ಜಯಂತಿದು ಹಾರ್ದಿಕ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ.